ಇಂದು ಮತ್ತೆ ಮುದ್ದುರಾಮನ ದಶಾವತಾರಗಳ ಪರಿಚಯ. ದಶಾವತಾರಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಈಗ ಮೂರನೆಯ ಅವತಾರ, ಮುದ್ದು ರಾಮನ ಅರಿವು. ಇದರಲ್ಲಿ ಆರನೆಯ ಪ್ರಕರಣ ಇವತ್ತದ, ಬಣ್ಣದೋಕುಳಿ ಮನಸ್ಸು. ಬಣ್ಣದೋಕಳಿ ಮನಸ್ಸು 108 ಚೌಪದಿಗಳು ಇಲ್ಲಿಯುಂಟು. ನಿನ್ನೆಯ ಪ್ರಕರಣ ಶ್ರೇಷ್ಠ ಪ್ರಕರಣ ಇದೇ ಮಹತಿ ಮೌಲ್ಯದಲ್ಲಿ. ಅಬ್ಬಾ, ಅದೇ ರೀತಿ ಇದು ಅತಿ ಶ್ರೇಷ್ಠ ಪ್ರಕರಣ. ಮನಸ್ಸು ಕುರಿತು ಅಪೂರ್ವ ಚಿಂತನೆ ಇಲ್ಲಿಯ ಚೌಪದಿಗಳಲ್ಲಿ ಉಂಟು. ಮನುಷ್ಯ ಎರಡು ಮುಖ್ಯ ವಿಷಯಗಳಿಂದ ಮನುಷ್ಯ ಅನಿಸ್ಕೋತಾನಂತ. ಒಂದು ಮನಸ್ಸಿನಿಂದ, ಇನ್ನೊಂದು ಮಾತಿನಿಂದ. ಮನಸ್ಸು, ಆದ್ದರಿಂದ ಮನಸ್ಸು ಅಂದರೆ ಏನು, ಅದರ ಬಗ್ಗೆ ಇಲ್ಲಿ ಅಪೂರ್ವವಾದ ಚೌಪದಿಗಳ ವಿನ್ಯಾಸವಿದೆ, ಭಾವವಿದೆ, ಒಂದು ಅದ್ಭುತವಾದಂಥ ಚಿಂತನೆ ಇದೆ. ಎಂಥದ್ದು ಅಂತಂದರೆ, ಮನಸ್ಸು ಏನದು? ಶಾಂತಿಯ ನೆಲೆ, ಧ್ಯಾನದ ತಾಣ. ಮನಸ್ಸನ್ನು ತೆರೆದಿಟ್ಟಿರಬೇಕು. ಮನಸ್ಸು ಅಂದರೆ ಆತ್ಮ ರಾಮವಾಗಿರಬೇಕು, ಸಂಯಮ ಇರಬೇಕು. ಚಂಚಲೆ ಮನ ಬೇಡ, ದುಗುಡವಿರಬಾರದು ಮನಸ್ಸಿನಲ್ಲಿ. ಚಿಂತೆ ಮನಕ್ಕೆ ಶಾಪ. ಮಾಯೆ, ಮನಸ್ಸನ್ನು ಮಾಯೆ ಆವರಿಸಬಾರದು. ಮಾಯೆ ಅಂದರೇನು? ಆ ಆರು ಅರಿಷಡ್ವರ್ಗಗಳು, ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ, ಇವನ್ನು ಆವರಿಸಿಕೊಂಡಿರುವುದಕ್ಕೆ ಮಾಯೆ ಅಂತಾರೆ. ಇನ್ನು ಕಲುಷಿತ ಮನಸ್ಸು ಬೇಡ, ಶಾಂತಿಯ ಮನಸ್ಸು ಬೇಕು. ಮನಸ್ಸಿನಿಂದ ಶರಣಾಗತನಾಗಬೇಕು. ಮನಸ್ಸಲ್ಲೇ ಒಳಗಡೆ ಅಂತರಂಗ, ಆ ಅಂತರಂಗವನ್ನು ನಾವು ಯಾವಾಗಲೂ ಕೇಳ್ತಾ ಇರಬೇಕು. ಉದ್ವಿಗ್ನತೆ ಇರಬಾರದು, ಒಳ್ಳೆತನದವರಾಗಬೇಕು. ಆ ಮನಸ್ಸಿನೊಳಗೆ ಆ ವಿಚಾರ ಕುದೀತಿರಬೇಕು, ವಿಕಾರ ಕೆಡೆ ಮಾಡಬಾರದು. ಯಾಕಂದರೆ ಮನಸ್ಸು ಇದ್ದಂತೆ ಬದುಕು. ಪ್ರಾರಂಭ ಮಾಡ್ತೇನೆ. ಬಣ್ಣದೋಕುಳಿ ಮನಸ್ಸಿನಲ್ಲಿರುವ 108 ಚೌಪದಿಗಳಲ್ಲಿ ಕೆಲವು ಚೌಪದಿಗಳ ವಾಚನ. ಭೀತಿ ಭಿತ್ತಿಯ ಮೇಲೆ ತಂದು ಭರವಸೆ ಬಣ್ಣ, ಬಳಸಿ ಸಂತಸ ಕುಂಚ ರಚಿಸು ಚಲು ಚಿತ್ರ.
ಉಲ್ಲಾಸ ಮನೆ ಮಾಡಿ ಬರಲಿ ನಗೆ ಕಾರಂಜಿ, ಬಣ್ಣದೋ ಕುಳಿ ಮನಸ್ಸೋ ಮುದ್ದು ರಾಮ. ಆಹಾ, ದೇವ್ರ ಮನಸ್ಸು ಯಾಕೆ ಕೊಟ್ಟಾನ? ಏಕೆ ಕೊಟ್ಟನು ದೇವ ಮನುಜನಿಗೆ ಈ ಮನಸ? ಎಂಥ ಚಿಂತನಧಾರೆ, ಏನು ನಗೆ ಮಾಲೆ. ಅಂತೆ ಕಾತರ ದುಗುಡ ಆತಂಕ ಹೊರೆಭಾರ, ಮತಿ ವಿಚಿತ್ರಕ್ಕೆ ತವರು ಮುದ್ದು ರಾಮ. ಮನಸ್ಸಿನೊಳಗೆ ಭಾವಗಳು ತುಂಬಿರ್ತಾವಂತ. ಚಿಂತನೆಯ ಮಂಥನಕ್ಕೆ ಸಂಗೀತದಾಲಿಕೆಗೆ ಮನಸ್ಸೆ ಅದ್ಭುತ ತಾಣ ಸಾರ ಸಂಪದಕ್ಕೆ. ತಲ್ಲಣದ ಸುಳಿಯಂತು ಅಂತೆ ಇದು ಶಾಂತಿವನ, ಭಾವನೆಲೆ ಈ ಮನಸ್ಸು ಮುದ್ದು ರಾಮ. ಭಾವಗಳು ಉತ್ಪನ್ನ ಆಗ್ತಾನೆ ಇರ್ತಾವಂತ, ಅದರ ಶಾಂತವಾದ ಮನಸ್ಸು ಬೇಕು. ಹೇಗೆ? ಬಯಕೆ ಸಾಗರ ದಾಟಿ ತೃಪ್ತಿ ತೀರವ ತಲಪೋ, ಬಯಕೆ ಸಾಗರ ದಾಟಿ ತೃಪ್ತಿ ತೀರವ ತಲುಪೋ. ಅಹ, ಚಡಪಡಿಕೆ ಮೊಸಳೆಗಳ ಹಿಡಿತವನು ಮೀರಿ, ಆಗಿಲ್ಲ ಚಿತ್ತದಲ್ಲಿ ಆಸೆಗಳ ಸರಮಾಲೆ, ಶಾಂತಮನ ದಿವ್ಯವನ ಮುದ್ದು ರಾಮ. ಹಾರಾಡಿ ತೂರಾಡಿ ಕೆಳಬಿದ್ದು ಬಂತೇನು, ಕೂಗಾಡಿ ಕಿರುಚಾಡಿ ದೊರೆತ ಫಲವೇನು? ಸೌಮ್ಯತೆಗೆ ಶರಣಾದ ಜೀವದಲ್ಲಿ ಶಾಂತಿಯಿದೆ, ಮನಸ್ಸು ಹದಗೆಡದಿರಲಿ, ಮನಸ್ಸು ಹದಗೆಡದಿರಲಿ ಮುದ್ದು ರಾಮ. ಶಾಂತಿಯ ನೆಲೆಯಾಗಬೇಕಪ್ಪ ಮನಸ್ಸು. ಜಾಗಟೆಯ ಬಡಿತದಲ್ಲಿ ಸದ್ದು ಗದ್ದಲದಲ್ಲಿ ನೀರವತೆ ಓಂಕಾರ ಆಲಿಸುವೆಯಂತೂ. <laughs> ಧ್ಯಾನಸ್ಥ ಸ್ಥಿತಿ ಇದ್ದರದು ದೇವ ಮಂದಿರವು. ಶಾಂತಯುತವಾಗಿ ಮನಸ್ಸಿನಲ್ಲಿಯೋ ಹೊರಗೋ ಓಂ ಓಂ ಜಪಿಸುತ್ತ ಶಾಂತಿ ನೆಲೆ ಈಶಗುಡಿ ಮುದ್ದು ರಾಮ. ಅನುಗೊಳಿಸು ಚಿತ್ತವನು ಚಿರಶಾಂತಿ ನೆಲೆಯಲ್ಲಿ, ಮೌನದೇಕಾಂತ ಪರಮಯೋಗ ಸಮಾಧಿ. ಸತ್ಯ ಶಿವ ಸೌಂದರ್ಯ ಆನಂದ ಸಾಗರವೋ, ನೀ ಧ್ಯಾನ ಮೇರುಗಿರಿ ಮುದ್ದು ರಾಮ.
ನಿನ್ನೊತ್ತಡದ ದಿನದಿ ಸಂಕಷ್ಟ ಪರಿಸರದಿ ಯಾರಿಲ್ಲ ಸಂಗಾತಿ ಸಂತೈಸುವುದಕ್ಕೆ, ಒಬ್ಬಂಟಿ ಇರಲು ನೀ ಕಲಿತರಿದೆ ಮನಶಾಂತಿ. ನೀ ಮಿತ್ರನೋ ನಿನಗೆ ಮುದ್ದು ರಾಮ, ನೀ ಮಿತ್ರನೋ ನಿನಗೆ ಮುದ್ದು ರಾಮ. ಅಂತರಂಗಕ್ಕೆ ನುಗ್ಗಿ ಕೇಳು ಆ ಒಳದನಿಯ, ಆ ನಾದದಲು ಇದೆ ಶಾಂತ ಭಾವ. ಅದರುಪಸ್ಥಿತಿ ನೆಲೆಯ ಹೊರಗೆಡಹದಿರು ಜಗಕ್ಕೆ ಲೇಸು ಆತ್ಮಾರಾಮ ಮುದ್ದು ರಾಮ. ಅದ್ಭುತ. ಬಂದವರು ನನ್ನವರು, ಬರದವರು ನನ್ನವರೇ, ಈ ಭಾವದುದಯದಲ್ಲಿ ಇದೆ ಚಿತ್ತ ಶಾಂತಿ. ಮುನಿಸು ಮನೆ ಮಾಡಿದರೆ ಅದುವೆ ಗಿರಿ ಆ ಸ್ಫೋಟ, ಸಂಯಮವೇ ಹಿರಿಯಣ್ಣ ಮುದ್ದು ರಾಮ. ಚಂಚಲತೆ ಇರಬಾರ್ದು. ಮನದ ಅತಿ ವಿಚಲತೆಗೆ ಕಪಿವಂಶ ಕಾರಣವೇ. ಮನುಷ್ಯ ಹೆಂಗೆ ಹುಟ್ಟ್ಯಾನ? ಆ ಮಂಗನಿಂದ ಮಾನವ. ಮನದ ಅತಿ ವಿಚಲತೆಗೆ ಕಪಿವಂಶ ಕಾರಣವೇ, ಮನವೇಕೆ ಸುತ್ತುವುದು ಅದರಿದರ ಹಿಂದೆ. ಅಪವಾದವೇನಿದಕ್ಕೆ ನಿಗ್ರಹದ ನಿರ್ವಹಣೆ, ಚಾರು ಚಂಚಲ ಚಿತ್ತ ಮುದ್ದು ರಾಮ. ಆಮೇಲೆ ಶ್ರದ್ಧೆ ಇರಬೇಕು, ಸ್ಥಿಮಿತ ಇರಬೇಕು. ಎಷ್ಟಾಯಿತೋ ಅಷ್ಟು ಮಾಡುತ್ತಿರು ಶ್ರದ್ಧೆಯಲಿ, ತೋರುತ್ತಿರು ಉತ್ಸಾಹ ಎಲ್ಲ ಮಾಟದಲ್ಲಿ. ಉಬ್ಬಸಕ್ಕೆ ಎಡೆ ಮಾಡಿ ಮುಳುಗದಿರು ಚಿಂತೆಯಲಿ, ಮನಸ್ಥಿಮಿತದಲ್ಲಿರಲಿ ಮುದ್ದು ರಾಮ. ಮನದ ಕಾತರದಂಥ ರೋಗ ಬೇರೊಂದಿಲ್ಲ. ಹಬ್ಬ ಚಿಂತೆ ಮಾಡ್ತೇವೆ, ಮನಸ್ಸಿನೊಳಗೆ ಇಟ್ಕೊಂಡು ಕಟ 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 ಕಡಿಯೋಷ್ಟು ಚಿಂತೆ ಮಾಡ್ತೇವಲ್ಲ, ಅತ್ಯಂತ ಕೆಟ್ಟ ರೋಗ ಅಂತೇಳಿ ಅತ್ಯಂತ ಘನಘೋಷವಾಗಿ ಸಾರಿದ್ದಾರೆ ಶ್ರೀ ಶಿವಪ್ಪನವರು. ಮನದ ಕಾತರದಂಥ ರೋಗ ಬೇರೊಂದಿಲ್ಲ, ಉದ್ವಿಗ್ನತೆಯೇ ಕಾಷ್ಟ ಚಡಪಡಿಕೆ ಬೆಂಕಿ. ಅಹಹ. ಅಳಕು ಹಾವಿನ ಸಂಗ ನಿಮಿಷ ನಿಮಿಷದಿ ಸಾವು, ದುಗುಡ ಚಿಂತೆಯ ಮೂಲ ಮುದ್ದು ರಾಮ. ಬಿಟ್ಟೆ ಕಾಮವನೆಂದು ನುಡಿಯುವರು ಬಹುಮಂದಿ, ಸುಟ್ಟೆನೆಂದರೆ ಅಷ್ಟು ಸುಲಭದಲ್ಲಿ ಸುಡದು. ತೊಟ್ಟು ವಿಷ ಕುಡಿದಂತೆ ವಿಷಯದಲ್ಲಿ ಸಿಲುಕುವಿಕೆ, ಮಾಯೆ ಈ ವಿಷಯ ಸುಖ ಮುದ್ದು ರಾಮ. ಚಂದನದ ಕೊರಡಲ್ಲಿ ಕೆಟ್ಟ ವಾಸನೆಯಿಲ್ಲ, ಮಲ್ಲಿಗೆಯ ಹೂವಲ್ಲಿ ಇಲ್ಲ ದುರ್ಗಂಧ. ಅಬ್ಬ. ವೀಣೆ ನಾದದಲ್ಲಿ ನಿತು ಕರ್ಕಶದ ದನಿಯಿಲ್ಲ, ಮನಸ್ಸು ಕಲುಷಿತವೇಕೆ ಮುದ್ದು ರಾಮ.
ಕಪ್ಪೆ ಒಡಗುಟ್ಟಿದರೆ ಶಿವಭಕ್ತನಾಗುವುದೇ, ಕಡಲ ತಡಿ ಕುಳಿತು ಹಕ್ಕಿ ಋಷಿಯಾಗುವುದೇ, ಹಿಡಿದು ಕೈಯಲಿ ಮಣಿಯ ಎಷ್ಟು ಎಣಿಸಿದರೇನು, ಶರಣಾಗತಿಯೇ ಧ್ಯಾನ ಮುದ್ದು ರಾಮ. ಸದ್ದು ಗದ್ದಲ ಮೊತ್ತ ಇದ್ದದ್ದೇ ಜೀವನದಿ. ಆಹಾ, ವಾಸ್ತವಿಕೆ ಜೀವನದೊಳಗೆ ಸದ್ದು ಗದ್ದಲ ಒತ್ತ ಇದ್ದದ್ದೇ ಜೀವನದಿ, ನಿನ್ನ ನೀ ಅರಿವುದಕ್ಕೆ ಇರಲಿ ಏಕಾಂತ. ಆಹಾ, ಆಂತರ್ಯದರಳಿಕೆಯೇ ಸೌಭಾಗ್ಯ ಮಂದಾರ. ಆಹಾ, ಆಂತರ್ಯದರಳಿಕೆಯೇ ಸೌಭಾಗ್ಯ ಮಂದಾರ, ಒತ್ತು ಕೊಡು ಒಳದನಿಗೆ ಮುದ್ದು ರಾಮ, ಒತ್ತು ಕೊಡು ಒಳದನಿಗೆ ಮುದ್ದು ರಾಮ. ಕದಡುವುದು ಮನದ ಜಲ ದುಗುಡ ಕಲ್ಲಿಗೆ ಸಿಲುಕಿ, ಚಿಂತೆ ತೆರೆಯದ್ದೆದ್ದು ಬಡಿವುದಬ್ಬರದಿ. ಕೆಲಕಾಲ ಕಳೆದೊಡನೆ ಶಾಂತ ನೆಲೆ ತಪ್ಪುವುದು, ಸರಿಸು ಉದ್ವಿಗ್ನತೆಯ ಮುದ್ದು ರಾಮ. ಗರಿಮೆ ನೆನೆಯುವ ಮನಸ್ಸು ಎಂತು ಕಿರಿದಾದೀತು. ಆಹಾ, ದೊಡ್ಡದನ್ನು, ಶ್ರೇಷ್ಠತನದನ್ನು, ಸಜ್ಜನರನ್ನು, ಹಿರಿಯರನ್ನು ಗೌರವಿಸಬೇಕು. ಗರಿಮೆ ನೆನೆಯುವ ಮನಸ್ಸು ಎಂತು ಕಿರಿದಾದೀತು, ಹಿರಿದಾದುದರ ನೆನಹು ಪರಮ ಸಂತೋಷ. ಅಬ್ಬ, ಘನವ ನೆನೆಯುವ ಮನಸ್ಸು ಹಿರಿದೆಂದರತಿ ಹಿರಿದು. ಓಹೋಹೋ, ಘನವ ನೆನೆಯುವ ಮನಸ್ಸು ಹಿರಿದೆಂದರತಿ ಹಿರಿದು, ಮನಲೇಸನೊರಗಿರಲಿ, ಮನಲೇಸನೊರಗಿರಲಿ ಮುದ್ದು ರಾಮ. ಇದು ಬೇಕು ಅದು ಬೇಕು ಎಂಬುದೇ ಕಾಯಗುಣ, ಈ ದೇಹದ ಗುಣಧರ್ಮ. ಸಾಕು ಸಾಕೆಂದರದೆ ವೈರಾಗ್ಯ ಬುದ್ಧಿ, ಶುದ್ಧ ಸಿದ್ಧಿಗೆ ಬೇಕು ಅಂಟಿಕೊಳ್ಳದ ನಂಟು, ತೊರೆಯೋ ಮನದ ವಿಕಾರ ಮುದ್ದು ರಾಮ, ತೊರೆಯೋ ಮನದ ವಿಕಾರ ಮುದ್ದು ರಾಮ. ಇಂದಿನ ಕೊನೆಯ ಚೌಪದಿ. ನಿನ್ನ ಚಿಂತನೆಯಂತೆ ಇದೆ ನಿನ್ನ ಅಸ್ತಿತ್ವ, ನಿನ್ನ ಚಿಂತನೆಯಂತೆ ಇದೆ ನಿನ್ನ ಅಸ್ತಿತ್ವ, ಹೊತ್ತಾರೆ ಎದ್ದೊಡನೆ ಅಂದಿನೊಳಿತ ನೆನೆ. ಆಹಾ, ಮುಂಜಾನೆ ಎದ್ದುಕೊಳ್ಳೆ, ಇವತ್ತು ನಾನು ಒಳ್ಳೆಯವನಾಗಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯವನಾಗಿ ಬದುಕಬೇಕು. ಹೊತ್ತಾರೆ ಎದ್ದೊಡನೆ ಅಂದಿನೊಳಿತ ನೆನೆ, ಪೂರೈಸು ಇದ ದಿನದಿ, ಇದ್ರ ಸಲುವಾಗಿ ದುಡಿಬೇಕು. ಅದೇ ಆಗ ಹೋಗಂಪು ಬಾಳು ಯೋಚಿಸಿದಂತೆ ಮುದ್ದು ರಾಮ. ನಿನ್ನ ಚಿಂತನೆಯಂತೆ ಇದೆ ನಿನ್ನ ಅಸ್ತಿತ್ವ, ಹೊತ್ತಾರೆ ಎದ್ದೊಡನೆ ಅಂದಿನೊಳಿತ ನೆನೆ, ಪೂರೈಸು ಇದ ದಿನದಿ ಇದೆ ಆಗ ಹೋಗಂಪು ಬಾಳು ಯೋಚಿಸಿದಂತೆ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ ಮುಂದುವರಿತಾನೆ. ನಮಸ್ಕಾರ.